ಹಲೋ ಫ್ರೆಂಡ್ಸ್, ಆಸೆ ಧಾರಾವಾಹಿ ಇಂದಿನ ಸಂಚಿಕೆ ಬುಧವಾರದ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಮೀನಾ ಕಾಫಿ ಮಾಡ್ತಾ ಇರ್ತಾಳೆ. ಅದೇ ಸಮಯಕ್ಕೆ ರವಿ ಹೆಂಡತಿ ಬಂದು, ಮೀನಾ ಅವರೇ ಕಾಫಿ ಮಾಡ್ತಾ ಇದ್ದೀರಾ, ನನಗೂ ಒಂದು ಲೋಟ ಕಾಫಿ ಸಿಗ್ಬೋದಾ ಅಂತ ಕೇಳ್ತಾಳೆ. ಆಗ ಮೀನಾ ಹಾಂ ಸರಿ ಸಿಗತ್ತೆ ಅಂತ ಹೇಳ್ತಾಳೆ. ಅದೇ ಸಮಯಕ್ಕೆ ರೋಹಿಣಿ ಸಹಿತ ಬರ್ತಾಳೆ. ರೋಹಿಣಿನೂ ನನಗೂ ಒಂದು ಲೋಟ ಕಾಫಿ ಬೇಕು ಮೀನಾ ಅಂತ ಹೇಳ್ತಾರೆ. ಆಗ ಮೀನಾ ಇಬ್ಬರಿಗೂ ಕಾಫಿ ಮಾಡಿ ಕೊಡ್ತಾಳೆ. ರವಿ ಹೆಂಡತಿ ರೋಹಿಣಿ ಹತ್ರ ಕೇಳ್ತಾರೆ, ಏನಾಯಿತು ಅಕ್ಕ, ಯಾಕೆ ಇಲ್ಲಿದ್ದೀರಾ, ಏನು ಜಗಳ ಮಾಡ್ಕೊಂಡ್ರಾ ಅಂತ ಕೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಹೌದು ನಿಮ್ಮದು ಹಾಗೇನಾ ಅಂತ ಹೇಳ್ತಾಳೆ. ಆಗ ಹೌದು ಅಂತ ಹೇಳ್ತಾರೆ. ಆಗ ರೋಹಿಣಿ ಹೇಳ್ತಾಳೆ, ಮದುವೆ ಮುಂಚೆ ಏನು ಹೇಳಿದರೂ ಸುಮ್ಮನೆ ಇರ್ತಿದ್ರು, ಆದರೆ ಈಗ ಸಣ್ಣ ಸಣ್ಣ ವಿಷಯಕ್ಕೂ ಜಗಳ ಮಾಡ್ತಾರೆ, ಹೀಗೆ ಆಗೋಯ್ತು ನಮ್ಮ ಪರಿಸ್ಥಿತಿ ಅಂತ ಹೇಳ್ತಾಳೆ. ಆಗ ರವಿ ಹೆಂಡತಿ ಹೇಳ್ತಾಳೆ, ಮೀನಾ ಅವರೇ ನೀವು ಯಾಕೆ ಆ ಸೂರ್ಯನ ಮದುವೆ ಆದ್ರಿ, ನೀವು ತುಂಬ ಸ್ಟ್ರಾಂಗ್ ಆಗಿರಬೇಕು, ಆ ಸೂರ್ಯನಿಗೆ ತಕ್ಕ ಪಾಠ ಕಲಿಸಬೇಕು ಅಂತ ಹೇಳ್ತಾರೆ. ಆಗ ಮೀನಾ ಹೇಳ್ತಾಳೆ, ಬೆಂಕಿ ಹತ್ರನೇ ಸರಸಾಡೋದಕ್ಕಾಗುತ್ತಾ ಅಂತ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಇಲ್ಲ ಅವನಿಗೆ ಪಾಠ ಕಲಿಸಲೇಬೇಕು, ಇರಿ ಇನ್ನು ಸ್ವಲ್ಪ ಹೊತ್ತಲ್ಲಿ ಚಳಿ ತಡ್ಕೊಳ್ಳೋಕ್ಕಾಗದೆ ಮೂರು ಜನ ಒಳಗಡೆ ಬಂದು ನಮ್ಮ ಕಾಲಡಿ ಬೀಳ್ತಾರೆ ಅಂತ ಹೇಳ್ತಾಳೆ. ಈ ಕಡೆ ಅವ್ರು ಮೂರು ಜನ ಸೇರಿಕೊಂಡು ಕಚ್ಗುಳಿ ಮಾಡ್ತಾ ಆಟ ಆಡ್ಕೊಳ್ತಾ ಇರ್ತಾರೆ. ಆಗ ರೋಹಿಣಿ ಹೇಳ್ತಾಳೆ, ನೋಡಿ ನೋಡಿ ಮೂರು ಜನ ಸೇರಿಕೊಂಡು ಆಟ ಆಡ್ತಾ ಇದ್ದಾರೆ ಅಂತ ಹೇಳ್ತಾಳೆ. ಈ ಕಡೆ ರಂಗನಾಥ್ ಕಾಫಿ ಕುಡಿತಾ ಇರ್ತಾರೆ. ಆಗ ಶಾಂತಿ ಬಂದು, ಏ ಮೀನಾ ಕಾಫಿ ಮಾಡ್ಕೊಂಡು ಬಾರೆ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಮೀನಾ ಬ್ಯುಸಿ ಇದ್ದಾಳೆ, ನೀನೇ ಕಾಫಿ ಮಾಡ್ಕೊಂಡು ಕುಡಿ ಅಂತ ಹೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಅದೇನಕ್ಕೆ ಬ್ಯುಸಿ ಅವಳು, ನಿಮಗೆ ಕಾಫಿ ಕೊಟ್ಟಿದ್ಯಾರು ಅಂತ ಕೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ನನಗೆ ಕೊಟ್ಟಿದ್ದು ಮೀನಾನೇ ಅಂತ ಹೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ನಿಮಗೆ ಕೊಡೋಕ್ಕಾಗತ್ತೆ, ನನಗೆ ಕೊಡೋಕ್ಕಾಗಲ್ವಾ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಈಗ ಅವಳು ಹೂವಿನ ಅಂಗಡಿಯಲ್ಲಿದ್ದಾಳೆ, ಬ್ಯುಸಿಯಾಗಿದ್ದಾಳೆ, ನಿನಗೆ ಬೇಕಾದರೆ ನೀನೇ ಮಾಡ್ಕೊಂಡು ಕುಡಿ, ಯಾಕೆ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಮನೆಯಲ್ಲಿ ಅತ್ತೆ ಸೇವೆ ಮಾಡೋದು ಬಿಟ್ಟು ಬೀದಿಲಿ ನಿಂತ್ಕೊಂಡು ಕತ್ತೆ ಸೇವೆ ಮಾಡ್ತಿದ್ದಾಳೆ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಏ ಏನು ಮಾತಾಡ್ತಿದ್ಯಾ ನೀನು, ಸ್ವಲ್ಪನೂ ಬುದ್ಧಿ ಬೇಡವಾ, ಮೂರು ಹೊತ್ತು ವಟವಟ ಅಂತಿರ್ತೀಯ ಅಂತ ಹೇಳೋಷ್ಟರಲ್ಲಿ ಅದೇ ಸಮಯಕ್ಕೆ ಚಾಪೆ ದಿಂಬು ತಗೊಂಡು ಮನೋಜ್ ಒಳಗಡೆ ಬರ್ತಾನೆ. ಆಗ ಶಾಂತಿಗೆ ಶಾಕ್ ಆಗುತ್ತೆ, ಇವನು ಯಾಕೆ ಚಾಪೆ ದಿಂಬು ಹಿಡ್ಕೊಂಡು ಒಳಗಡೆ ಹೋಗಿದ್ದಾನೆ, ಇವನು ಹೊರಗಡೆ ಮನ್ಗಿದಾನ, ಇರು ಅವನ ಹತ್ರ ಕೇಳ್ಕೊಂಡು ಬರ್ತೀನಿ ಅಂತ ಹೇಳ್ತಾನೆ. ಆಗ ರಂಗನಾಥ್ ಹೇಳ್ತಾನೆ, ಏ ನಿನಗೆ ಯಾಕೆ ಬೇಕು ಎಲ್ಲ ವಿಷಯನೂ, ಅವರನ್ನು ಅವ್ರ ಪಾಡಿಗೆ ಬಿಟ್ಬಿಡು ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ನಾನು ಈ ಮನೆ ಯಜಮಾನಿ, ನನಗೆ ಎಲ್ಲ ವಿಷಯನೂ ಬೇಕು ಅಂತ ಹೇಳ್ತಾಳೆ.
ಶಾಂತಿ ರೋಹಿಣಿ ಹತ್ರ ಹೋಗಿ, ಶಾಂತಿ ಯಾಕಮ್ಮ ಮನೋಜ್ ಹೊರಗಡೆಯಿಂದ ಬರ್ತಾ ಇದ್ದಾನೆ, ಒಳಗಡೆ ಮಲಗಲಿಲ್ವಾ ಅಂತ ಕೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಅದು ಅತ್ತೆ, ನಿನ್ನೆ ರಾತ್ರಿ ನಾವು ಮೂರು ಜನ ಸೊಸೆಂದ್ರು ಕೂತ್ಕೊಂಡು ಮಾತಾಡ್ತಾ ಇದ್ವಿ, ಲೇಟ್ ಆಗಿ ಹೋಯಿತು, ಅದಕ್ಕೆ ಅವರು ಹೊರಗಡೆ ಹೋಗಿ ಮಲ್ಕೊಂಡ್ರು ಅಂತ ಹೇಳ್ತಾರೆ. ಆಗ ಶಾಂತಿ ಹೇಳ್ತಾಳೆ, ಓಹೋ ರಾತ್ರಿ ಮೀಟಿಂಗು ಮೂರು ಜನಂದು ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಅಲ್ಲಮ್ಮ ನಿಮ್ಮಿಬ್ಬರ ಮಧ್ಯೆ ಏನಾದರೂ ಕಲಹ ಕದನ ಏನೂ ಆಗಲಿಲ್ಲ ತಾನೆ ಅಂತ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಇಲ್ಲಮ್ಮ ಅಂತ ಹೇಳ್ತಾರೆ. ಆಗ ಶಾಂತಿ ಹೇಳ್ತಾಳೆ, ಸರಿ ಕಣಮ್ಮ, ನನಗೆ ಬೇಕಾಗಿರೋದು ಇಷ್ಟೇ ಅಂತ ಹೇಳ್ತಾಳೆ. ಈ ಕಡೆ ಸೂರ್ಯ ರೂಮಲ್ಲಿ ಮೊಬೈಲ್ಗೆ ಹೊಡಿತಾ ಮೊಬೈಲ್ಗೆ ಕುಟ್ಟುತ್ತಾ ಕೂತ್ಕೊಂಡಿರ್ತಾನೆ. ಅದೇ ಸಮಯಕ್ಕೆ ಮೀನಾ ಬರ್ತಾಳೆ. ಮೀನನ್ನು ನೋಡಿ ಸೂರ್ಯ ಅಲ್ಲಿಂದ ಎದ್ದು ಹೋಗ್ತಾನೆ. ಆಗ ಮೀನಾ ಮೊಬೈಲ್ ನೋಡಿ ಇವ್ರು ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದಾರೆ, ಆ ಮೊಬೈಲ್ನಲ್ಲಿ ಅಂಥದ್ದು ಏನಿದೆ ಅಂತ ಮನಸ್ಸಲ್ಲಿ ಅಂದುಕೊಂಡು ಮೊಬೈಲ್ನ ನೋಡೋದಕ್ಕೆ ಬರ್ತಾಳೆ. ಮೊಬೈಲ್ ತಗೊಂಡು ನೋಡಬೇಕು ಅನ್ನೋಷ್ಟರಲ್ಲಿ ಸೂರ್ಯ ಬಂದು ಮೊಬೈಲ್ನ ಕಸ್ಕೊಳ್ತಾನೆ. ಯಾಕಮ್ಮ ನೀನು ನನ್ನ ಮೊಬೈಲ್ನ ತಗೊಳ್ತಿದ್ಯಾ ಅಂತ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಏನಾಯಿತು ನಿಮ್ಮ ಮೊಬೈಲ್ ತಗೊಂಡ್ರೆ ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಏನೂ ಆಗಿಲ್ಲ, ಇನ್ನೊಬ್ಬರು ಫೋನ್ ಮುಟ್ಟಬಾರ್ದು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ ನಿಮಗೆ ಅಂತ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ನಾನು ಯಾರ್ದು ಬೀದಿಲಿ ಹೋಗೋರು ಫೋನ್ ನೋಡ್ತಾ ಇರಲಿಲ್ಲ, ನನ್ನ ಗಂಡನ ಫೋನ್ ನೋಡ್ತಾ ಇರೋದು ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಏನಾದರೂ ಆಗಿರಲಿ, ಮುಟ್ಟಬಾರ್ದಂದರೆ ಮುಟ್ಟಬಾರ್ದು, ಹೋಗು ಅಂತ ಹೇಳಿ ಹೋಗ್ತಾನೆ. ಈ ಕಡೆ ಮೀನನ ಅಮ್ಮ ಮೀನಂಗೆ ಕಾಲ್ ಮಾಡಿ, ಏ ಮೀನಾ, ನಿನ್ನ ತಮ್ಮಂದು ಅತಿ ಆಯ್ತು ಕಣೆ ಅಂತ ಹೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ಏನಾಯ್ತಮ್ಮ ಅಂತ ಕೇಳ್ತಾಳೆ. ಆಗ ಕುಸುಮ ಹೇಳ್ತಾರೆ, ನಿನ್ನ ತಮ್ಮ ಮತ್ತೆ ಕೆಲ್ಸಕ್ಕೆ ಹೋಗಬೇಕು ಅಂತ ಹೇಳ್ತಿದ್ದಾನೆ, ಅದು ಆ ಕಾಗೆ ಸುಬ್ಬನ ಜೊತೆ ಅಂತ ಹೇಳ್ತಾಳೆ. ಆಗ ಮೀನನಿಗೆ ಕೋಪ ಬರುತ್ತೆ, ಅವನಿಗೇನಂತಮ್ಮ ಬಂದಿರೋದು, ಫೋನ್ ಕೊಡು ಅವನಿಗೆ ಅಂತ ಹೇಳ್ತಾಳೆ. ಆಗ ಕುಸುಮ ಹೇಳ್ತಾಳೆ, ನಾನು ಹೊರಗಡೆ ಇದ್ದೀನಿ, ನಾನು ಮನೆ ಒಳಗೆ ಹೋಗೋದ್ರೊಳಗಡೆ ನೀನು ಬಾ, ಅವನು ನಿನ್ನ ಮಾತು ಮಾತ್ರ ಕೇಳೋದು ಅಂತ ಹೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ಸರಿ ನನಗೊಂದು ಸ್ವಲ್ಪ ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ಈ ಕಡೆ ಮೀನಾ ಮನೆಗೆ ಬರ್ತಾಳೆ. ಮನೆಗೆ ಬಂದು ಸೂರ್ಯನಿಗೆ ಬೈತಾಳೆ, ನೋಡು ಒಳ್ಳೆಯವ್ರ ಜೊತೆ ಹೋಗಿ ಒಳ್ಳೆ ಕೆಲಸ ಮಾಡಬೇಕು, ಆ ರೌಡಿ ಜೊತೆ ಸೇರ್ಕೊಳ್ಬಾರ್ದು ಅಂತ ಹೇಳ್ತಾಳೆ. ಆಗ ಮಂಜು ಹೇಳ್ತಾನೆ, ಒಳ್ಳೆಯವ್ರ ಮಧ್ಯೆ ದುಡ್ಡು ಹುಟ್ಟಲ್ಲ ಅಂತ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಹುಟ್ಟಲ್ಲ ನಿಜ, ಆದರೆ ದುಡ್ಡು ಉಳಿಯೋದು ಒಳ್ಳೆಯವ್ರ ಮಧ್ಯನೇ ಅಂತ ಹೇಳ್ತಾನೆ. ಆಗ ಮಂಜು ಹೇಳ್ತಾನೆ, ದುಡ್ಡಿರೋದೇ ಖರ್ಚು ಮಾಡೋದಕ್ಕಕ್ಕ ಅಂತ ಹೇಳ್ತಾನೆ, ಉಳಿತಾಯ ಮಾಡೋದಕ್ಕಲ್ಲ ಅಂತ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ತುಂಬ ದೊಡ್ಡವನಾಗ್ಬಿಟ್ಟಿದ್ಯಾ ಕಣೋ ನೀನು ಅಂತ ಹೇಳ್ತಾಳೆ. ಹೇಳಿದ ಮಾತು ಕೇಳಲ್ಲ ಅಲ್ವಾ ಅಂತ ಮೀನಾ ಹೇಳ್ತಾಳೆ. ಆಗ ಮಂಜು ಹೇಳ್ತಾಳೆ, ಮಾತು ಮನಸ್ಸನ್ನು ತುಂಬಿಸುತ್ತೆ, ಹೊಟ್ಟೆನ ಅಲ್ಲ ಅಂತ ಹೇಳ್ತಾನೆ. ನನಗೆ ನನ್ನ ತಂಗಿನ ನನ್ನ ಅಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಬೇಕು, ನಮ್ಮವರು ತಮ್ಮವರು ಎಲ್ಲ ಕೈಗೆ ಹೊಡಿತಾರೆ, ಕೈಗೆ ಹೊಡೆಯೋದೇನು ಕೈನೇ ಮುರಿದು ಬಿಡ್ತಾರೆ ಅಂತ ಹೇಳ್ತಾನೆ. ಆಗ ಮೀನಾ, ಏಯ್.
ಸಾವಿರ ಇರಬಹುದು ಕಣೋ, ಆದರೆ ನೀನು ಆ ಕಾಗೆ ಸುಬ್ಬನ ಸಹವಾಸ ಮಾಡಬೇಡ ಅಂತ ಹೇಳ್ತಾಳೆ. ಆಗ ಮಂಜು ಹೇಳ್ತಾನೆ, ಯಾಕೆ ಸೇರಬಾರ್ದು? ಬೇಕು ಅಂದಾಗ ಕೆಲಸ ಕೊಟ್ಟ, ಕೈ ತುಂಬ ಸಂಬಳ ಕೊಟ್ಟ, ಮನಸ್ಸು ತುಂಬ ನೆಮ್ಮದಿ ಕೊಟ್ಟ, ಅದಕ್ಕೆ ಅವನ ಜೊತೆ ಸೇರಬಾರ್ದಾ ಅಂತ ಮಂಜು ಸಿಟ್ಟಿನಿಂದ ಹೇಳ್ತಾನೆ. ಆಗ ಮೀನನ್ ತಂಗಿ ಹೇಳ್ತಾಳೆ, ಒಂದಲ್ಲ ಒಂದು ದಿನ ಚಂಬು ಕೊಡ್ತಾನೆ, ಆವಾಗೇನು ಮಾಡ್ತೀಯಾ ಅಂತ ಕೇಳ್ತಾಳೆ. ಆಗ ಮಂಜು ಹೇಳ್ತಾನೆ, ಚಂಬು ಕೊಟ್ಟಿದ್ದು ಸುಬ್ಬು ಅಲ್ಲ, ಇವಳ ಗಂಡ ಅಂತ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಓಹೋ, ಇಷ್ಟು ದಿನ ಭಾವ ಅಂತ ಕರಿತಿದ್ಯಾ, ಈಗ ಇವಳು ಗಂಡ ಅಂತ ಹೇಳ್ತಿದ್ಯಾ ಅಂತ ಹೇಳ್ತಾಳೆ. ಆಗ ಮಂಜು ಹೇಳ್ತಾನೆ, ಬಾಮೈದ ಅನ್ನೋ ಪ್ರೀತಿ ಅವನಿಗಿಲ್ಲ, ನನಗ್ಯಾಕಕ್ಕ ಅವನ ಭಾವ ಅಂತ ಪ್ರೀತಿ ಬರೋದು ಅಂತ ಹೇಳ್ತಾನೆ. ಈ ಕಡೆ ಸೂರ್ಯ ತನ್ನ ರಿಕ್ಷಾನ ಸರಿ ಮಾಡ್ತಾ ಇರ್ತಾನೆ. ಅದೇ ಸಮಯಕ್ಕೆ ಕಾಗಿ ಸುಬ್ಬ ಮತ್ತು ಮಂಜು ಅಲ್ಲಿಗೆ ಬಂದು, ನಮ್ಮ ಹುಡುಗ ನಿನ್ನ ಜೊತೆ ಮಾತಾಡಬೇಕಂತೆ ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಏ ಚೇತನ, ಎರಡು ಚೇರ್ ಹಾಕು ಅಂತ ಹೇಳ್ತಾನೆ. ಚೇತನ ಚೇರ್ ಹಾಕ್ತಾನೆ. ಆಗ ಸೂರ್ಯ ಒಂದು ಕುರ್ಚಿ ಮೇಲೆ ಕೂತ್ಕೊಳ್ತಾನೆ. ಅದೇ ಸಮಯಕ್ಕೆ ಮಂಜು ಮತ್ತೊಂದು ಕುರ್ಚಿ ಮೇಲೆ ಕೂತ್ಕೊಳ್ಳೋಕ್ಕಂತ ಬರುವಾಗ ಸೂರ್ಯ ಆ ಕುರ್ಚಿ ಮೇಲೆ ತನ್ನ ಕಾಲನ್ನು ಹಾಕ್ಕೊಳ್ತಾನೆ. ಅದನ್ನು ನೋಡಿ ಮಂಜುಗೆ ಶಾಕ್ ಆಗುತ್ತೆ. ಆಗ ಮಂಜು, ನಿನಗೆ 1 ಲಕ್ಷ ಕೊಡೋಕಿತ್ತಲ್ಲ, ತಗೋ ನಿನ್ನ ದುಡ್ಡು ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಚೇತನ ಸರಿಯಾಗಿ ಎಣಿಸು ಅಂತ ಹೇಳ್ತಾನೆ. ಆಗ ಮಂಜು ನಗ್ತಾ ಹೇಳ್ತಾನೆ, 1 ಲಕ್ಷ ಅಲ್ಲ ಕಣೋ, 5,000 ಜಾಸ್ತಿ ಇದೆ, ಇನ್ಮೇಲೆ ನಮ್ಮ ಅಕ್ಕನಿಗೆ ಮನೆಗೆ ಬರಬೇಡ ಹಾಗೆ ಹೀಗೆ ಅಂತ ಹೇಳೋ ಹಾಗಿಲ್ಲ ಅಂತ ಹೇಳ್ತಾನೆ. ಆಗ ಸೂರ್ಯನಿಗೆ ಕೋಪ ಬರುತ್ತೆ, ಮಂಜು ಕೆನ್ನೆಗೆ ಹೊಡಿತಾನೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.